ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, upcoming Group C Industrial Extension Officers A O A A double O P C P S I ಎಕ್ಸಾಮ್ಸ್ಗೆ ಸಂಬಂಧಪಟ್ಟಂತೆ ಏನು ಎಕ್ಸಾಮ್ಸ್ಗಳಿವೆ ಅದಕ್ಕೆ ಜಿ ಕೆ ಸರಣಿನ ಕಂಟಿನ್ಯೂ ಮಾಡೋಣ. ಇವತ್ತು ಭಾರತ ಇತಿಹಾಸ ತಗೊಂಡಿದ್ದೀನಿ. Welcome all, very good morning sir, ನಮಸ್ಕಾರ, welcome. ನೋಡಿ, ನಾವು ಮಾಡಿರ್ತಕ್ಕಂಥ ಪ್ರೀವಿಯಸ್ ಎಲ್ಲ ವಿಡಿಯೋಗಳು ಹಂಡ್ರೆಡ್ ಪ್ಲಸ್ ನಿಮಗೆ ಜಿ ಕೆ ವಿಡಿಯೋಸ್ಗಳು ನಿಮಗೆ ಸಿಗುತ್ತೆ. ಜಿ ಕೆ ಸೀರೀಸ್ ಅಂತ ಸಪ್ರೇಟ್ ಪ್ಲೇ ಲಿಸ್ಟ್ ಇದೆ, ಅಲ್ಲಿ ಹೋದ್ರೆ ತಮಗೆ ಎಲ್ಲ ವಿಡಿಯೋಸ್ಗಳು ಸಿಗುತ್ತೆ, ಇತ್ತೀಚೆಗೆ ಮಾಡಿರ್ತಕ್ಕಂಥದ್ದೆಲ್ಲ ಕೂಡ. ಲಿಂಕ್ ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೂಡ ಹಾಕಿರ್ತೀನಿ. ಹಾಗೆ ನಮ್ಮ ಟೆಲಿಗ್ರಾಮ್, Instagram ಫಾಲೋ ಮಾಡಿಲ್ಲ ಮಾಡ್ಕೊಳ್ಳಿ, ಅದರ ಲಿಂಕ್ ಕೂಡ ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರುತ್ತೆ ಸ್ನೇಹಿತರೆ. ಓಕೆ, ಸೊ ನಮಸ್ಕಾರ sir, welcome well welcome very good morning. ಇವತ್ತು ಇತಿಹಾಸದ ಕ್ವಶನ್ ತಗೊಂಡಿದ್ದೀನಿ. ಇತ್ತೀಚೆಗೆ ಬಂದಿರತಕ್ಕಂಥದ್ದು ಡೀಟೇಲ್ ಆಗಿ ಸ್ಟಡಿ ಮಾಡೋಣ, ಹೆಂಗ್ ಕೇಳ್ತಾರೆ ಅಂತ ಗೊತ್ತಾಗುತ್ತೆ. ಗ್ರೂಪ್ ಸಿ, ಗ್ರೂಪ್ ಬಿ ಲೆವೆಲಲ್ಲಿ ಇದೇ ರೀತಿ ಕ್ವಶನ್ಸ್ಗಳಿರ್ತವೆ. ಬನ್ನಿ ಸ್ನೇಹಿತರೆ, ಕನ್ನಡ ಇಂಗ್ಲೀಷಲ್ಲಿ ಇರುತ್ತೆ ನೋಡ್ಕೊಳ್ಳಿ, ನಾವು ಕನ್ನಡದಲ್ಲಿ ಕ್ವಶನ್ಸ್ ಓದೋಣ. ಬನ್ನಿ ಸ್ಟಾರ್ಟ್ ಮಾಡೋಣ. ಎಸ್, ಎಂಟನೇ ಮತ್ತು ಒಂಬತ್ತನೇ ಶತಮಾನದಲ್ಲಿ ಕನ್ನಡ ಒಂದು ಸಾಹಿತ್ಯಿಕ ಭಾಷೆಯಾಗಿ ಅಭಿವೃದ್ಧಿ ಹೊಂದಿದ್ದಕ್ಕೆ ಸಂಬಂಧಿಸಿದಂತೆ ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. ಓಕೆ, ಎಂಟು ಮತ್ತು ಒಂಬತ್ತನೇ ಶತಮಾನ ಅಂತ ಕರೆಕ್ಟಾಗಿ ಕೇಳ್ತಾ ಇದ್ದಾನೆ. ಇದನ್ನು ರಾಷ್ಟ್ರಕೂಟ ಚಾಲುಕ್ಯ ಹೊಯ್ಸಳ ದೊರೆಗಳು ಪ್ರೋತ್ಸಾಹಿಸಿದ್ದರು. ರಾಷ್ಟ್ರಕೂಟ ಪ್ರಸಿದ್ಧ ದೊರೆಗಳಲ್ಲಿ ಒಬ್ಬನಾದ ಅಮೋಘ ವರ್ಷನು ಕನ್ನಡದಲ್ಲಿ ಕಾವ್ಯಗಳ ಮೇಲೆ ಕೃತಿಗಳನ್ನು ರಚಿಸಿದ್ದನು. ಪಂಪ, ಪೊನ್ನ, ರನ್ನರು ಕನ್ನಡದ ಕಾವ್ಯದ ಮೂರು ರತ್ನಗಳೆಂದು ಹೆಸರಾಗಿದ್ದರು. ಇಲ್ಲಿ ಯಾವ ಹೇಳಿಕೆ ಸರಿ? ನೋಡಿ, ಇತ್ತೀಚೆಗೆ ಬಂದಿರತಕ್ಕಂಥದ್ದು ಇದೇ ವರ್ಷದಲ್ಲಿ ಕ್ವಶನ್ ಇದು, ವೆರಿ ಇಂಪಾರ್ಟೆಂಟ್ ಕ್ವಶನ್ ಇದು. ನೋಡಿ, ಎಂಟು ಮತ್ತು ಒಂಬತ್ತನೇ ಶತಮಾನ ಎಸ್ ಸರ್, ರಾಷ್ಟ್ರಕೂಟರು ಬಾದಾಮಿ ಚಾಲುಕ್ಯರು ಇದ್ರು ಹೌದು. ಹೊಯ್ಸಳರು ನಿಮ್ಗೆ ಹತ್ತನೇ ಶತಮಾನ ನಂತರ ಬರ್ತಾರೆ. ಸೊ ಅಂದ್ರೆ ಇದು ಎಂಟು ಮತ್ತು ಒಂಬತ್ತನೇ ಶತಮಾನದ ಅಲ್ಲ ಇಲ್ಲಿ. ಸೊ ಹಾಗಾಗಿ this option is wrong ಆಯ್ತು. ಓಕೆ, ರಾಷ್ಟ್ರಕೂಟ ಪ್ರಸಿದ್ಧ ದೊರೆಗಳಲ್ಲಿ ಒಬ್ಬನಾದ ಅಮೋಘ ವರ್ಷನು ಕನ್ನಡದ ಕಾವ್ಯಗಳ ಮೇಲೆ ಕೃತಿ ಯಾವುದು? ಅಮೋಘ ವರ್ಷದ ಯಾವ್ದು ಕೃತಿ ಕಮೆಂಟ್ ಮಾಡಿ ನೋಡೋಣ. ಎಸ್, ಹೌದು, ಅಮೋಘ ವರ್ಷ ಬರೆದಿದ್ದಾನೆ. Yes, this is correct answer. Pampa ಪೊನ್ನರನ್ನರು ಕನ್ನಡ ಕಾವ್ಯದ ಮೂರು ರತ್ನಗಳು. ಹೌದು, ನೀವು ಪಂಪ ಪೊನ್ನರನ್ನರು ನಾವು ರಾಷ್ಟ್ರಕೂಟರ ಕಾಲದಲ್ಲಿ ನೋಡ್ತೀವಿ. ಓಕೆ, ನಮ್ಮ three gems of Kannada poetry ಅಂತಾನು ಕರಿತೀವಿ. Yes, this is the right answer. So ಯಾವ್ದು ರೈಟ್ ಆನ್ಸರು? ಬಿ ಮತ್ತು ಸಿ ಮಾತ್ರ. ಎ ಯಾಕೆ ತಪ್ಪು ಅಂದ್ರೆ ಹೊಯ್ಸಳ ಸೇರಿಸಿದ್ರೆ ಅದು ಹತ್ತನೇ ಶತಮಾನ ಹನ್ನೊಂದನೇ ಶತಮಾನದಲ್ಲಿ ಆಸುಪಾಸಲ್ಲಿ ನೋಡ್ತೀವಿ ನಾವು. ನೆಕ್ಸ್ಟ್, ಮೈಸೂರು ಸಿವಿಲ್ ಸರ್ವಿಸ್ ಪರೀಕ್ಷೆಗಳನ್ನು ಆರಂಭಿಸಿದ ದಿವಾನ್ ಯಾರು? Simple question. ಪ್ರಜಾಪ್ರತಿನಿಧಿ ಸಮಿ ಸಮಿ ಒಂದು ಸಭೆಯನ್ನ ಸ್ಥಾಪಿಸ್ತೋದ್ರೆ ಯಾರು? ಕಮೆಂಟ್ ಮಾಡಿ ನೋಡೋಣ. ದಿವಾನ್ಸ್ ಬಗ್ಗೆ ಓದಿರ್ಬೇಕು, ದಿವಾನರ ಬಗ್ಗೆ ಒಂದು ಸಪರೇಟ್ ವಿಡಿಯೋ ಇದೆ, ಹಳೆ ಪ್ಲೇ ಲಿಸ್ಟ್ ಸಿಗುತ್ತೆ ನಮ್ದು, ಹೋದ್ರೆ ಪ್ಲೇ ಲಿಸ್ಟ್ ಸ್ನೇಹಿತರೆ, ಕರ್ನಾಟಕದ ಇತಿಹಾಸದಲ್ಲಿ. ಓಕೆ, ಕೇಳ್ತಾ ನೋಡಿ, ಇವು ಎಲ್ಲ ಇಂಪಾರ್ಟೆಂಟ್. ಇಲ್ಲಿ ಕೊಟ್ಟಿರ್ತಕ್ಕಂಥ ಎಲ್ಲಾ ದಿವಾನರು ರಂಗಚಾರರು ಆಗಿರ್ಬೋದು, ಶೇಷಾದ್ರಯ್ಯರು, ವಿಶ್ವೇಶ್ವರಯ್ಯ ಆಗಿರ್ಬೋದು, ಮಿರ್ಜಾ ಇಸ್ಮಾಯಿಲ್ ಇಂಪಾರ್ಟೆಂಟ್. ವಿಶ್ವೇಶ್ವರಯ್ಯ ಗೊತ್ತಿರಬೇಕು, ಮೈಸೂರು ಬ್ಯಾಂಕ್ ವೆರಿ ಇಂಪಾರ್ಟೆಂಟು. ಮತ್ತೆ ಪ್ರಜಾಪ್ರತಿನಿಧಿ ಸಭೆ ಯಾರು ಸ್ಥಾಪನೆ ಮಾಡಿದ್ದು? ಮೈಸೂರು ಸಿವಿಲ್ ಸರ್ವಿಸ್ ಪರೀಕ್ಷೆ ಆಗಿರ್ಬೋದು.
ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಸಂಬಂಧಪಟ್ಟಂತೆ ಆಗಿರ್ಬೋದು. ಮೈಸೂರು ಬೆಂಗಳೂರು ನಡುವೆ ರೈಲ್ವೆ ಸ್ಥಾಪನೆ ಮಾಡಿದ ಯಾ ದಿವಾನ್, ಇದೆಲ್ಲ ಕೇಳ್ತಾನೆ ಎಕ್ಸಾಮ್ ಅಲ್ಲಿ, ವೆರಿ ಇಂಪಾರ್ಟೆಂಟ್. ಸೊ ಈ ಕ್ವಶನ್ಗೆ ರೈಟ್ ಆನ್ಸರ್ ಶೇಷಾದ್ರಿ ಅಯ್ಯರ್. ಕಮೆಂಟ್ ಮಾಡಿ ಯಾರ್ಯಾರು ಇವಾಗ ಅಂತ ಹೇಳಿದ್ದು. ನೋಡಿ, ಇಲ್ಲಿ ಎಲ್ಲಾನು ಒಂದಷ್ಟು ಇಂಪಾರ್ಟೆಂಟ್ ಪಾಯಿಂಟ್ಸ್ ಗಳನ್ನ ಕೊಟ್ಟಿದ್ದೀನಿ. ರಂಗಚಾರ್ರು ವೆರಿ ಇಂಪಾರ್ಟೆಂಟ್. ಮೈಸೂರು ಬೆಂಗಳೂರು ರೈಲ್ವೆ ಮಾರ್ಗ ಸ್ಥಾಪನೆ. ಅಕ್ಟೋಬರ್ ಏಳು ಸಾವಿರದ ಎಂಟುನೂರ ಎಂಬತ್ತೊಂದರಲ್ಲಿ ಪ್ರಥಮ ಬಾರಿಗೆ ಪ್ರಜಾಪ್ರತಿನಿಧಿ ಸಭೆ ಸ್ಥಾಪನೆ ಮಾಡಿರ್ತಕ್ಕಂಥ ರಂಗಾಚಾರ್ಯರು ಅವರ ಒಂದು ಕಾಲದಲ್ಲಿ. ಶೇಷಾದ್ರಯ್ಯರ್ ವೆರಿ ಇಂಪಾರ್ಟೆಂಟ್. ಕೃಷಿ ಮತ್ತು ಅಂಕಿ ಸಂಖ್ಯೆಗಳ ನಿರ್ದೇಶನಾಲಯ ಸ್ಥಾಪನೆ ಮಾಡ್ತಾರೆ. ಕೃಷಿ ಬ್ಯಾಂಕ್ ಯೋಜನೆ ಸ್ಥಾಪನೆ ಮಾಡ್ತಾರೆ. ಮೈಸೂರು ಅಂಚೆ ವ್ಯವಸ್ಥೆ ಬ್ರಿಟಿಷ್ ಅಂಚೆ ಪದ್ಧತಿಯೊಡನೆ ವಿಲೀನವಾಗುತ್ತೆ. ಓಕೆ, ಮೈಸೂರು ನಂಜನಗೂಡು ಮಾರ್ಗ ನಿರ್ಮಾಣ ಆಗುತ್ತೆ. ಅಂಡ್ ಆಲ್ಸೋ ವೆರಿ ಇಂಪಾರ್ಟೆಂಟ್, ಸಾವಿರದ ಎಂಟುನೂರ ತೊಂಬತ್ತೊಂದರಲ್ಲಿ ಮೈಸೂರು ಸಿವಿಲ್ ಸರ್ವಿಸ್ ಪರೀಕ್ಷೆ ಪ್ರಾರಂಭ ಮಾಡ್ತಾರೆ. ಯು ಪಿ ಎಸ್ ಸಿ ಏನಿದೆಯಲ್ಲ ಆ ರೀತಿ ಮೈಸೂರಲ್ಲಿ civil service K P S C ತರ. ಓಕೆ, ಮೈಸೂರಿನಲ್ಲಿ ಅಂದ್ರೆ ಸ್ವಾಮಿ ವಿವೇಕಾನಂದರು ಚಿಕಾಗೋ ಹೋಗಕ್ಕೆ ಇವರು ಕೂಡ ಪ್ರಮುಖರು. ಮೈಸೂರು ಕಡೆಯಿಂದ ಹಣ ಸಹಾಯ ಕೂಡ ಆಗುತ್ತೆ ಇವ್ರ ಕಡೆಯಿಂದ, ಅಂದ್ರೆ ಮೈಸೂರು ಪ್ರಾಂತ್ಯದಿಂದ. ಅರ್ಥ ಆಗ್ತಿದೆಯಲ್ಲ? ಸೊ ಇಲ್ಲಿ ಒಂದಷ್ಟು ಪ್ರಮುಖವಾದ ಕೊಟ್ಟಿದ್ದೀನಿ, ನೋಡ್ಕೊಳ್ಳಿ, ವೆರಿ ಇಂಪಾರ್ಟೆಂಟ್. ಇನ್ನು ವಿಶ್ವೇಶ್ವರ ಬಗ್ಗೆ ಹೇಳೋದೇ ಬೇಕಾಗಿಲ್ಲ, ನಿಮ್ಗೆ ಗೊತ್ತಿರುತ್ತೆ. ಅವ್ರ ಬಗ್ಗೆ ಹೆಚ್ಚು ನಾನು ಮಾತಾಡಕ್ ಹೋಗಲ್ಲ, ಎಲ್ಲರೂ ಇದು ಗೊತ್ತಿರಲೇಬೇಕು ಅವ್ರ ಬಗ್ಗೆ. ಮೈಸೂರು ಬ್ಯಾಂಕ್ ಪ್ರಮುಖವಾಗಿ, ಮೈಸೂರು ವಿವಿ ಸ್ಥಾಪನೆ, ಕನ್ನಡ ಸಾಹಿತ್ಯ ಪರಿಷತ್ತು, ಕಾವೇರಿ ಜಲವಿದ್ಯುತ್ ನಾಲ್ಕನೇ ಅಂತ. ಓಕೆ, ಸೊ ವೆರಿ ಇಂಪಾರ್ಟೆಂಟ್. ಇನ್ನು ಆ ದಿವಾನ್ ಮಿರ್ಜಾ ಇಸ್ಮಾಯಿಲ್ ಬಗ್ಗೆ ಮಾತಾಡೋದಾದ್ರೆ, ಓಕೆ, ಇವ್ರ ಕಾಲನೂ ಅಷ್ಟೇ, ಆ ಶಿವಾಪುರ ಧ್ವಜ ಸತ್ಯಾಗ್ರಹ ನಡೆದ ಇವ್ರ ಕಾಲದಲ್ಲಿ. ಮೈಸೂರು ಜಿಲ್ಲಾ ಬೋರ್ಡ್ ಅಧಿನಿಯಮ ಜಾರಿಗೆ ಬಂದಿದ್ದು ಇವ್ರ ಕಾಲದಲ್ಲಿ. ಇವ್ರ ಕಾಲದಲ್ಲಿ ಯಾವ ಯಾವ ಕಾರ್ಖಾನೆಗಳ ಸ್ಥಾಪನೆ ಲಿಸ್ಟ್ ಕೊಟ್ಟಿದ್ದು ನೋಡ್ಕೊಳ್ಳಿ. ನೋಡಿ, ಇವೆಲ್ಲ ಇಂಪಾರ್ಟೆಂಟ್ ಸ್ನೇಹಿತರೆ. ಸೊ ದಿವಾನ್ಸ್ ಬಗ್ಗೆ, ಮೈಸೂರಿನ ದಿವಾನರು ಒಡೆಯರ ಕಾಲದಲ್ಲಿ, ಮತ್ತೆ ಒಂದಷ್ಟು ಇಂಪಾರ್ಟೆಂಟ್ ರಾಜ ಒಡೆಯರು, ಚಾಮ ಜಯಚಾಮರಾಜ, ನಿಮಗೆ ಯಾರು ಕೇಳ್ಬೋದು, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಬಗ್ಗೆ ಹೆಚ್ಚು ಕೇಳ್ತೀನಿ, ಚಿಕ್ಕದೇವರಾಜ ಒಡೆಯರ್ ಬಗ್ಗೆ ಕೇಳ್ತಾರೆ ಎಕ್ಸಾಮ್ ಅಲ್ಲಿ. ಓಕೆ, ನೋಡ್ಕೊಳ್ಳಿ. ಫೈನ್, ಸ್ವಲ್ಪ ಮೂವ್ ಟು ನೆಕ್ಸ್ಟ್ ಕ್ವಶನ್ ಬನ್ನಿ. ಇವೆಲ್ಲ ನೋಡಿ ಹೆಂಗ್ ಕೇಳಿದ ಕ್ವಶನ್, ಇತ್ತೀಚೆಗೆ ಬಂದಿರೋ ಕ್ವಶನ್ ಇದು ಕೂಡ. ಮಧ್ಯಯುಗ ಭಾರತ ಇತಿಹಾಸ ಕಾರ್ಯಕ್ಕೆ ಸಂಬಂಧಿಸಿದಂತೆ ಈ ಕೆಳಗಿನ ಹೇಳಿಕೆಯನ್ನು ಪರಿಗಣಿಸಿ. ಓಕೆ, ಏನಿದೆ? ಕಿತಾಬ್ ಉಲ್ ಹಿಂದ್ ನ ಲೇಖಕ ಅಲ್ ಬೆರೂನಿಯು ಮಹಮ್ಮದ್ ಗಜ್ನಿಯೊಂದಿಗೆ ಭಾರತಕ್ಕೆ ಬಂದಿದ್ದನು. ಹೌದಾ? ಮಹಮ್ಮದ್ ಗಜ್ನಿಯೊಂದಿಗೆ ಬಂದಿದ್ದ ಅಲ್ ಬೆರೂನಿ? ಎಸ್, ಕರೆಕ್ಟ್, ಇದು ಹೌದು. ಭಾರತಕ್ಕೆ ಬಂದ ಅಲ್ ಬೆರೂನಿ ಮಹಮ್ಮದ್ ಗಜ್ನಿ ಜೊತೆ. ಕಿತಾಬ್ ಉಲ್ ಹಿಂದ್ ಅಂತಕ್ಕಂಥದ್ದು ಅದ ಲೇ ಬರೆದಿರ್ತಕ್ಕಂಥದ್ದು. ತಬಾಕತ್ I ನಸ್ರಿಯ ಕೃತಿಕಾರರಾದ ಮಿನ್ಹಜ್ ಉಸ್ ಸಿರಾಜ್ನು ಶಂಸಿ ಕುಲಿನ ವರ್ಗದ ವಿವರಣೆ ನೀಡಿದ್ದಾನೆ. ಯಾರ ಕಾಲದಲ್ಲಿದ್ದವನು? ಕಮೆಂಟ್ ಮಾಡಿ ನೋಡೋಣ. ಎಸ್, ಯಾರ ಕಾಲದಲ್ಲಿದ್ದವನು? ಕಮೆಂಟ್ ಮಾಡ್ತೀರಾ? Yes, this option is also correct. ಇಲ್ಲಿ ಎರಡೇ ಆಪ್ಷನ್ ಕರೆಕ್ಟ್ ಆಗಿರೋದು ಇಲ್ಲಿ ಕೊಟ್ಟಿರೋ ಆಪ್ಷನ್ಸ್ ಪ್ರಕಾರ. ಇಲ್ಲಿ ನೋಡಿ, ಮೂರನೇ ನೋಡಿ, ಮಹಮ್ಮದ್ ಬಿನ್ ತುಗುಲಕ್ ಫತುಫುಸ್ ಸಲಾತಿಯನ್ ಲೇಖಕನಾಗಿದ್ದ ಇಸಮಿಯ ಆಶ್ರಯ. ನೋಡಿ, ಇಸಮಿ ಇದ್ನಲ್ಲ, ಇಸಮಿ ಬಹುಮನಿ ಸುಲ್ತಾನದಲ್ಲಿ ಇದ್ದಿದ್ದು, ಬಹುಮನಿ ಸಾಮ್ರಾಜ್ಯ, not Tughlaq ಸಾಮ್ರಾಜ್ಯ. So this is wrong answer. African African ಪ್ರವಾಸ Ibn Battuta. Ghiyasuddin Tughlaq, this is also wrong once again. Ghiyasuddin Tughlaq ಅಲ್ಲ, ಯಾರು ಹೇಳ್ತೀರಾ? ಪಟಾಪಟ ಅಂತ ಹೇಳಿ ನೋಡೋಣ. ಮೊರಕ್ಕೋದಿಂದ ಬಂದ ಪ್ರಯಾಣಿಕ ಮೊಹಮ್ಮದ್ ಬಿನ್ ತುಗ್ಲಕ್ ಆಳ್ವಿಕೆಯಲ್ಲಿ ಭಾರತಕ್ಕೆ ಬಂದಿದ್ದು. ಅಂಡ್ ಅಬ್ದುಲ್ ಮಲಿಕ್ ಇಸಾಮಿ ಹದಿನಾಲ್ಕನೇ ಶತಮಾನ ಭಾರತೀಯ ಇತಿಹಾಸಕಾರ, ಆಸ್ಥಾನದ ಕವಿಯಾಗಿದ್ರು. ಇವರು ಬಹುಮನಿ ಸುಲ್ತಾನ್ ಸ್ಥಾಪಕ ಅಲ್ ಉದ್ದೀನ್ ಬಹುಮನ್ ಶಾ ಆಶ್ರಯದಲ್ಲಿ ಪರ್ಷಿಯನ್ ಭಾಷೆಯಲ್ಲಿ ಬರೀತಾ ಇದ್ದಿದ್ದವರು. ಇನ್ನು ಮಿನಾಜ್ ಉಸ್ ಸಿರಾಜ್, ಹೌದು, ಇವರು ಪರ್ಷಿಯನ್ ಇತಿಹಾಸಕಾರ. ಇಲ್ತಮಶ್ ಇವನ್ನ ಕರ್ಕೊಂಡ್ ಬರ್ತಾನೆ ಅಫ್ಘಾನಿಸ್ತಾನದಿಂದ, ಇಲ್ತಮಶ್ ಕರ್ಕೊಂಡ್ ಬರ್ತಾನೆ, ಆಯ್ತಾ. ಇವನು ಆ ನಾಸಿರುದ್ದೀನ್ ಮೊಹಮ್ಮದ್ ಆಳ್ವಿಕೆಯಲ್ಲಿ ಆಸ್ಥಾನದ ಕವಿ ಆಗ್ತಾನೆ. ತಬಕತ್ ಎ ನಸೀರಿ ಅನ್ನ ಇವನು ಬರೀತಾನೆ. This is very important, Delhi ಸುಲ್ತಾನರ ಬಗ್ಗೆ ಇರ್ತಕ್ಕಂಥದ್ದು. ಸೊ ಹಾಗಾಗಿ ಆಪ್ಷನ್ ಬಿ ಮತ್ತೆ A correct. So D is also wrong. So A ಮತ್ತು ಬಿ ಮಾತ್ರ. ನೋಡಿ ಹೆಂಗಿದೆ ಕ್ವಶನ್, ನೋಡಿ ಹೆಂಗಿದೆ ಅಂದ್ರೆ ಇಲ್ಲಿ ನಿಮ್ಗೆ ಏನ್ ಪರೀಕ್ಷೆ ಮಾಡ್ತಾರೆ ನಾನು ನಿಮ್ಗೆ ಹೇಳ್ತಾ ಇರ್ತಕ್ಕಂಥದ್ದು ಜಸ್ಟ್ ಪಾಯಿಂಟ್ಸ್ ಓದ್ರೆ ಸಾಲಲ್ಲ. ಇಲ್ಲಿ ಇಲ್ಲಿ ನೀವು ಏನ್ ಓದ್ತೀರಾ, ನಿಮ್ಗೆ ಈಗ ರಾಜರು ಯಾರು, ಯುದ್ಧ, ಆ ಥರದಕ್ಕಿಂತ ಹೆಚ್ಚಾಗಿ ಕಲೆ ಸಂಸ್ಕೃತಿ ಬಗ್ಗೆ ಹೆಚ್ಚಾಗಿ ಕೇಳ್ತಾ ಇದ್ದಾನೆ, ಲೇಖಕರ ಬಗ್ಗೆ ಹೆಚ್ಚಾಗಿ ಕೇಳ್ತಾ ಇದ್ದಾನೆ, ಯಾರ ಕಾಲದಲ್ಲಿ ಇದ್ರು ಅವರು, ಏನ್ ಬರೆದ್ರು, ಇದನ್ನ ಹೆಚ್ಚಾಗಿ ಕೇಳ್ತಾ ಇದ್ದಾನೆ. ಓಕೆ, ನಾವು ಏನ್ ಬರೆದ್ರು ಅಂತ ನೋಡ್ಕೊಂಡ್ಬಿಟ್ಟಿರ್ತೀವಿ, ಅದು ಯಾವ್ದಕ್ಕೆ ಸಂಬಂಧಪಟ್ಟಿದೆ ಅನ್ನೋದು ಕೂಡ ಒಂದೊಂದು ಪಾಯಿಂಟ್ಸ್ ಗಳ ಪುಸ್ತಕದಲ್ಲಿ ಇರ್ತವೆ ಓದ್ಬೇಕಾರೆ, ಅದನ್ನು ಕೂಡ ಗಮನ ಹರಿಸ್ಬೇಕಾಗತ್ತೆ ಸ್ನೇಹಿತರೆ. Fine, shall we move to next question? Yes. Mughal ಕಾರ್ಯಾಗಾರದಲ್ಲಿ ಸಚಿತ್ರವಾಗಿ ವಿವರಿಸಲಾಗಿದ್ದ ಹೆಸರಾಂತ ಅರಬ್ ಮಹಾಕಾವ್ಯದ ಮೊದಲ ಹಸ್ತಲಿಖಿತ ಹಂಜಾನಾಮವನ್ನು ಡ್ಯಾಶ್ನ ಮೇಲ್ವಿಚಾರಣೆ ಮಾಡಲಾಗಿತ್ತು. ಯಾರ ಮೇಲ್ವಿಚಾರಣೆಯಲ್ಲಿ ಬರೆದಿದ್ದು ಇದು ಅಂತ. Painting, so very important. Painting ಬಗ್ಗೆ ಇರ್ತಕ್ಕಂಥ ಹಸ್ತಲಿಖಿತ manuscript. M Mansur and Basavan ಅಂತಿದೆ ಅಲ್ಲ, ಎಂ ಸೈಯದ್ ಅಲಿ ಮತ್ತು Abdul Samad is the right answer. See, ಇವರು ವೆರಿ ಇಂಪಾರ್ಟೆಂಟು ಪೇಂಟ್ ಮಾಡ್ತಿರೋ ಅವರು. ಹೆಚ್ಚಾಗಿ ನಾವು ಮುಘಲ್ ಪೇಂಟಿಂಗ್ ಅಂತೀವಲ್ಲ, ಇಂಡೋ ಪರ್ಷಿಯನ್ ಇಸ್ಲಾಮಿಕ್ ಸ್ಟೈಲ್ ಅಲ್ಲಿ ಇರ್ತಕ್ಕಂಥ ಕಾಂಬಿನೇಷನ್ ಇರ್ತಕ್ಕಂಥ ಪೇಂಟಿಂಗು. ಅವರು ಬಟ್ಟೆ ಮೇಲೆ ಪೇಂಟ್ ಮಾಡ್ತಿದ್ರು. ಓಕೆ, ಬಟ್ಟೆ ಮೇಲೆ ಪೇಂಟ್ ಮಾಡ್ತಾ ಇದ್ರು, very important. They were Iranian painters. ಅಕ್ಬರನ ಆಸ್ಥಾನದಲ್ಲಿದ್ರು, ಅಕ್ಬರನ ಚೀಫ್ ಪೇಂಟರ್ಸ್ ಇವರು. ಯಾರು sir? Chief painter Syed Ali ಮತ್ತು ಅಬ್ದುಲ್ ಸಮದ್. ಓಕೆ, ಯಾರ ಆಸ್ಥಾನದಲ್ಲಿದ್ರು? ಅಕ್ಬರನ ಆಸ್ಥಾನದಲ್ಲಿದ್ರು. ನೆಕ್ಸ್ಟ್ ಬರ್ತೀನಿ. ಯಾವ ವಿಜಯನಗರದ ನೆನಪಿಗಾಗಿ ಅಕ್ಬರ್ ಫತೇಪುರ ಸಿಕ್ರಿಯಲ್ಲಿ ಬುಲಂದ್ ದರ್ವಾಜವನ್ನು ನಿರ್ಮಿಸಿದ? Very important question and very easy question. ಏನು ಗೆದ್ದಿದ್ದಕ್ಕೆ, ಯಾವ ವಿಕ್ಟರಿಗೆ? ಸಿಂಧ, ಗುಜರಾತ, ಮಾಳವನ, ಮೇವಾರ. ಎಸ್, ಗುಜರಾತ್ನ ವಿಕ್ಟರಿ, ಗುಜರಾತ್ ಎಷ್ಟನೇ ಇಸ್ವಿ? ಸಾವಿರದ ಐನೂರ ಎಪ್ಪತ್ತ್ ಮೂರರಲ್ಲಿ. ಗುಜರಾತ್ನ ವಿಕ್ಟರಿಗೆ ವಿಕ್ಟರಿ ಗೇಟ್ ಅಂತಾನೆ ಕರಿತೀವಿ, ವಿಜಯದ್ವಾರ ನಿರ್ಮಾಣ ಮಾಡ್ತಕ್ಕಂಥದ್ದು. Okay fine. Next Mughal ಭಾರತದಲ್ಲಿ ನೋಡಿ, ಹೆಚ್ಚಾಗಿ ನಿಮಗೆ ಮಿಡಿವಲ್ ಇಂಡಿಯಾನು ಕೂಡ ಕೇಳ್ತಾನೆ. ನಾವು ಮಿಡಿವಲ್ ಇಂಡಿಯಾದಲ್ಲಿ ಹತ್ತು ಹೆಚ್ಚು ಬರಲ್ಲ ಯೂಶಲಿ ಕ್ವಶನ್. ಒಂದೊಂದ್ಸಲ ಒಂದ್ ಎಲ್ಲಾ ಪೇಪರ್ ಎಲ್ಲ ಒಂದ್ ಈ ನೋಡಿ ಈ ಕ್ವಶನ್ಸ್ ಅಲ್ಲಿ ಇತ್ತೀಚೆಗೆ ಈ ವರ್ಷ ಬಂದಿರೋದು ಒಂದ್ ಒಂದೊಂದು ಪೇಪರ್ ಅಲ್ಲಿ ಮಿಡಿವಲ್ ಇಂಡಿಯಾನ ಹೆಚ್ಚಾಗಿ ಕೇಳ್ತಾನೆ. ಒಂದೊಂದ್ಸಲ ಆ ನಿಮಗೆ ಪ್ರಾಚೀನ ಇತಿಹಾಸ ಕೇಳ್ತಾನೆ. ಹಂಗೆ ಅಂದ್ರೆ ಎಲ್ಲಾನು ಓದಿರ್ಬೇಕು ಅಂತಕ್ಕಂಥದ್ದು. ಒಂದೊಂದ್ಸಲ ನಿಮಗೆ ಆ ಆಧುನಿಕ ಇತಿಹಾಸದೇ ಜಾಸ್ತಿ ಕ್ವಶನ್ಸ್ ಇರುತ್ತೆ ಇತಿಹಾಸದಲ್ಲಿ. ಓಕೆ, ಸೊ ನೆಕ್ಸ್ಟ್ ಬನ್ನಿ, ಮುಘಲ್ ಭಾರತದಲ್ಲಿ ತಕ್ಕಾವಿ ಪದ, ತಕ್ಕಾವಿ ಅನ್ನೋ ತಕ್ಕಾವಿ ಅಂತಕ್ಕಂಥದ್ದು ಮುಘಲ್ ಇಂಡಿಯಾದಲ್ಲಿ ಈ ಒಂದು ಆ ಬರಗಾಲ ಟೈಮಲ್ಲಿ ಆ ಟೈಮಲ್ಲಿ ಕೊಟ್ ಕೊಟ್ಬಿಡ್ತಾ ಇದ್ರು. ಅಂದ್ರೆ ಏನಕ್ಕೆ ಕೊಡ್ತಾ ಇದ್ರು? ಎಸ್ಪೆಷಲಿ ರೈತರಿಗೆ ಬೀಜಗಳು ಮತ್ತು ಜಾನುವಾರುಗಳನ್ನು ಖರೀದಿಸಲು ದುಡ್ಡು ಕೊಡ್ತಾ ಇದ್ದಿದ್ದು. ಓಕೆ, that is ತಕ್ಕಾವಿ ಅಂತಕ್ಕಂಥದ್ದು. ತಕ್ಕಾವಿ ಸಾಲ ಅಂತ ಕೂಡ ಕರೀತಾರೆ. ರೈತರಿಗೆ ಬೀಜಗಳಂತೂ ಜಾನುವಾರು. ಗ್ರಾಮೀಣ ಶ್ರೀಮಂತ ವರ್ಗದ ಸಂದಾಯ ಮಾಡಿದ ಬಾಕಿ ಅಲ್ಲ, ಮಾರುಕಟ್ಟೆಗೆ ವಿಲಾಸಿ ಸರಕುಗಳನ್ನು ಖರೀದಿಸೋದಕ್ಕೆ ನೀಡಲಾದ ಹಣ ಅಲ್ಲ. ಓಕೆ, ರೈತರಿಗೆ ಬೀಜಗಳು ಮತ್ತು ಜಾನುವಾರುಗಳನ್ನು ಖರೀದಿಸಲು ನೀಡಿದ ಸಾಲಗಳು ತಕ್ಕಾವಿ ಅಂತಕ್ಕಂಥ ಪದ ಮುಘಲ್ ಸಾಮ್ರಾಜ್ಯದಲ್ಲಿ. ಓಕೆ ಫೈನ್. ನೋಡಿ, ನೀವು ಓವರ್ ಆಲ್ ಮುಘಲ್ ಸಾಮ್ರಾಜ್ಯದ ಆಡಳಿತ, ಓಕೆ, ಇದನ್ನ ನೋಡ್ಕೋಬೇಕು, ವೆರಿ ಇಂಪಾರ್ಟೆಂಟ್. ಯಾವುದು ಸರ್ ಆಡಳಿತ ಮುಘಲ್ ಸಾಮ್ರಾಜ್ಯದ್ದು? ಎಸ್ಪೆಷಲಿ ಮೊಘಲರು ಬಿಟ್ರೆ ದೆಹಲಿ ಸುಲ್ತಾನರು ಒಂದೊಂದ್ಸಲ ಕೇಳ್ತಾನೆ. ಆಡಳಿತ ಆಡಳಿತ ಕಲೆ ಮತ್ತು ಸಂಸ್ಕೃತಿ, ಇದು ವೆರಿ ಇಂಪಾರ್ಟೆಂಟ್ ಇತ್ತೀಚೆಗೆ. ಇದನ್ನೆಲ್ಲ usually K S mains mains ಅಲ್ಲಿ ಜಾಸ್ತಿ, ಪ್ರಿಲಿಮ್ಸ್ ಈ ತರ ಇದರಲ್ಲಿ ಕಮ್ಮಿ ಕೇಳ್ತಿದೆ. ಈಗ ಇತ್ತೀಚೆಗೆ ಇಂಥ ಪ್ರಶ್ನೆಗಳು ಈ ತರ ನಿಮಗೆ ಎಂ ಸಿ ಕ್ಯೂ ಆಧಾರದಲ್ಲೂ ಹೆಚ್ಚಾಗಿ ಕೇಳ್ತಾ ಇದ್ದಾನೆ. ಸೊ ಆಡಳಿತ, ಕಲೆ ಮತ್ತು ಸಂಸ್ಕೃತಿ is very important ಸ್ನೇಹಿತರೆ. ನೆಕ್ಸ್ಟ್ ಬರ್ತೇನೆ ನೋಡಿ, ಇದು very important question once again. Amir Khusro ರಚಿಸಿದ ಐತಿಹಾಸಿಕ ಮನಸವೀಸ್, ಮಾನ್ಸನವೀಸ್ ಅಂತ ಕರಿತೀವಿ. ಇದಕ್ಕೆ ಸಂಬಂಧಿಸಿದ ಈ ಕೆಳಗಿನ ಜೋಡಿಗಳನ್ನು ಪರಿಗಣಿಸಿ. ಓಕೆ, ಮಾಸಾನವೀಸ್, ಮಾಸಾನವೀಸ್ ಅಂತಕ್ಕಂಥದ್ದು ಅದೊಂದು ಇದು ಲೈನ್, ಅದು ಒಂದು ರೀತಿ ಪದ್ಯ ರೀತಿ ಬರೀತಾರೆ ಅದು. ಓಕೆ, ಕಿರಾನ್ ಉಸ್ ಸಬೈನ್, ತುಗುಲಕ್ ನಾಮ, ಮಿಫತಫ್ ಉಲ್ ಫತುಹ್, ನುಹ್ ಸಿರ್. ಓಕೆ, ನುಹ್ ಸಿಫ್, ಇದು ಏನು ಅನ್ನೋದು ಇಲ್ಲಿ ನಿಮಗೆ ಕೊಟ್ಟಿದ್ದಾನೆ, ಪಕ್ಕದಲ್ಲಿ ವರ್ಣಿಸಿದ್ದಾನೆ. ಯಾವ ಜೋಡಿ ಸರಿಯಾಗಿದೆ ಅಂತ ಹೇಳಬೇಕು. ಕಿರಾನ್ ಉಸ್ ಸೈಯದ್ ಸೈದೇನ್, ಇದು ಸುಲ್ತಾನ್ ಕೈಕುಬಾದ್ ಮತ್ತು ಆತನ ತಂದೆ ಬುಖ್ರಾ ಖಾನ್ ನಡುವಿನ ಜಗಳ ಮತ್ತು ರಾಜ್ಯವನ್ನು ವಿವರಿಸುತ್ತದೆ. ಓಕೆ, ಅವರು ಬಂಗಾಳದಲ್ಲಿ ಒಬ್ಬ ಇರ್ತಾನೆ, ದೆಹಲಿ, ಇವರಿಬ್ಬರು ತುಂಬಾ ದೂರದಲ್ಲಿ ಇರ್ತಾರೆ, ಅವರ ಸಮನ್ವಯವನ್ನು ವಿವರಿಸುತ್ತೆ ಇದು. A option correct. Okay, Tughlaq Nama again it is Amir ಖುಸ್ರುದೇ ಇದು. ಗಯಾಜುದ್ದೀನ್ ತುಗ್ಲಕ್ನು ಅಧಿಕಾರದಲ್ಲಿ ಏರಿದನು ಅಂದ್ರೆ ಇಲ್ಲಿ ತುಗ್ಲಕ್ನ ರಾಜವಂಶಗಳು, ಗಯಾಜುದ್ದೀನ್ ತುಗ್ಲಕ್ ಒಬ್ನೇ ಅಲ್ಲ, ಆ ಡೀಟೇಲ್ ಆಗಿ ಆ ಒಂದು ಆಡಳಿತದ ಬಗ್ಗೆ ಎಲ್ಲ ಬಗ್ಗೆ ಡೀಟೇಲ್ ಆಗಿ ಬರೀತಾನೆ. Yes, this option is also correct. Miftah ul Futuh ಇದು ಸುಲ್ತಾನ್ ಜಲಾಲುದ್ದೀನ್ ಮತ್ತು ಖಿಲ್ಜಿಯ ಸೇನಾ ಯಶಸ್ಸನ್ನು ಹೇಳಿದೆ. This option is also correct. ನುಫ್ಸಿರ್ ಸಿಫ್ರ್ ಅಂತಕ್ಕಂಥದ್ದು ಸಮಕಾಲೀನ ಸಾಮಾಜಿಕ ಧಾರ್ಮಿಕ ಪರಿಸ್ಥಿತಿ, ಎಸ್ಪೆಷಲಿ ಸಂಸ್ಕೃತಿ ಬಗ್ಗೆ ಹೆಚ್ಚಾಗಿ, ಕಲ್ಚರಲ್ ಲ್ಯಾಂಗ್ವೇಜ್ ಬಗ್ಗೆ ಹೆಚ್ಚಾಗಿ ಇರುತ್ತೆ. ಕಲ್ಚರಲ್ ಕಲ್ಚರಲ್ ಅಂಡ್ ಲ್ಯಾಂಗ್ವೇಜ್ ಅಂತಕ್ಕಂಥದ್ದು ಸಾಮಾಜಿಕ ಧಾರ್ಮಿಕದಲ್ಲೇ ಬರುತ್ತದು. ಸೊ ಹಾಗಾಗಿ this option is also correct. A B C D all options are correct ಸ್ನೇಹಿತರೆ. ತುಘಲಕ್ ನಾಮ ಸಾವಿರದ ಮುನ್ನೂರ ಇಪ್ಪತ್ತರಲ್ಲಿ ಅಮೀರ್ ಖುಸ್ರು ಬರೆದ ಒಂದು ಐತಿಹಾಸಿಕ ಮಸ್ನವಿ, ಮಸ್ನವಿ ಅಂದ್ರೆ ಒಂದು ದೀರ್ಘಾರು ನಿರೂಪಣಾ ಕವಿತೆ ಅಂತ ಕರಿತೀವಿ. ಓಕೆ, ತುಘಲಕ್ ರಾಜವಂಶದ ಬಗ್ಗೆ ಹೇಳ್ತಕ್ಕಂಥದ್ದು. ಮಿಸ್ತಾ ಉಲ್ ಫುತುಫ್ ಕೂಡ ವಿಜಯಿಗಳ ಕೀಲಿಕೈ ಅಂತ ಹೇಳಿ, ಇದು ಕೂಡ ಒಂದು ತುಂಬಾ ಇಂಪಾರ್ಟೆಂಟ್, ಯಾಕಂದ್ರೆ ಅಮೀರ್ ಖುಸ್ರೋದು. ಇಲ್ಲಿ ಜಲಾಲುದ್ದೀನ್ ಖಿಲ್ಜಿಯ ಮಿಲಿಟರಿ ಸಾಧನೆ ಬಗ್ಗೆ ಆಚರಿಸುತ್ತೆ, ಅದ್ರ ಬಗ್ಗೆ ಹೇಳುತ್ತೆ. ಇನ್ನು ಕಿರಾನ್ ಉಸ್ ಸದೈನ್ ಅಂತಕ್ಕಂಥದ್ದು ಏನಿದೆ, ಇದು ಬಂಗಾಳದ ಸುಲ್ತಾನ್ ಆಗಿದ್ದ ಕುಬ್ರಾ ಖಾನ್, ಅಂದ್ರೆ ಯಾರ ತಂದೆ? ಸುಲ್ತಾನ್ ಕೈಕಾದ್ ಕೈಕಾಬಾದ್ನ ತಂದೆ. ಓಕೆ, ಇವನ್ ದೆಹಲಿಲಿ ಇರ್ತಾನೆ. ಸೊ ಅವರು ತುಂಬಾ ದೂರ ಇರ್ತಾರೆ. ಅವರು ಭೇಟಿ, ಸಮನ್ವಯ, ಒತ್ತಿಗೆ ಬರಕ ರಾಜಿ, ಇದ್ರ ಬಗ್ಗೆ ಇರ್ತಕ್ಕಂಥ ಡೀಟೇಲ್ ಆಗಿ ಹೇಳ್ತಕ್ಕಂಥದ್ದು. ಎಲ್ಲ ಆಪ್ಷನ್ಸ್ ಕರೆಕ್ಟ್. ನೋಡಿ, ಇಲ್ಲೊಂದಿಷ್ಟು ಬುಕ್ಸ್ ಬುಕ್ ಆಗಿ ಕೊಡ್ತೀನಿ ನೋಡಿ. ಈಗ ಅಮೀರ್ ಖುಸ್ರು ಬಗ್ಗೆ ಹೇಳಿದ್ವಿ, ಅದು ಬಿಟ್ಟು ಬೇರೆ ಬೇರೆ ಏನೋ ತುಗ್ಲಕ್ ನಾಮ, ತರಿಕೈ ಅಲಾಯಿ ಅಂತ ಕೂಡ ಇನ್ನೊಂದು ಬರೆದಿದ್ದಾರೆ ಅವರು. ಆಶಿಕಾ ಆಶಿಕಾ ಅಂತ ಕೂಡ ಇನ್ನೊಂದು ಬರೆದಿದ್ದಾರೆ ಅವರು. ಮತ್ತೆ ನುಫ್ ಸಿಫ್ರಿ ಮತ್ತೆ ತುಗ್ಲಕ್ ನಾಮ ಇದೆಲ್ಲ ಫೇಮಸ್. ನಾನು ಇಲ್ಲೊಂದಿಷ್ಟು ಇಂಪಾರ್ಟೆಂಟ್ ಬುಕ್ಸ್ಗಳು ಲಿಸ್ಟ್ಗಳು, ಮುಗುವಲ್ ಅಂದ್ರೆ ಮಿಡಿವಲ್ ಮಧ್ಯಕಾಲೀನ ಇತಿಹಾಸದಲ್ಲಿ ಯಾರ್ಯಾರು ಬುಕ್ಸ್ ಬರೆದಿದ್ದಾರೆ, ಪುಸ್ತಕಗಳು, ಇಂಪಾರ್ಟೆಂಟ್ ಪುಸ್ತಕಗಳು ಲಿಸ್ಟ್ ಕೊಟ್ಟಿದ್ದೀನಿ, ನೋಡ್ಕೊಂಡ್ಬಿಟ್ಟಿದ್ದೀನಿ. ವೆರಿ ಇಂಪಾರ್ಟೆಂಟ್ ಸ್ನೇಹಿತರೆ, very very important list of books. ಯಾವುದು ಮಧ್ಯಕಾಲೀನ ಇತಿಹಾಸದ್ದು, ಮಧ್ಯಕಾಲೀನ ಇತಿಹಾಸ ನೋಡ್ಕೊಳ್ಳಿ ಇದನ್ನ. ಯಾರ್ಯಾರು ಏನೇನು ಬರ್ದಿದ್ದಾರೆ, ಅಬುಲ್ ಫಜಲ್ ಏನ್ ಬರ್ದಿದ್ದಾನೆ, ನಿಜಾಮುದ್ದೀನ್ ಅಹಮದ್ ಏನ್ ಬರ್ದಿದ್ದಾನೆ, ಕಾಫಿ ಖಾನ್ ಏನ್ ಬರ್ದಿದ್ದಾನೆ. ಓಕೆ, ಇಲ್ಲಿ ಇನ್ನೂ ಇದೆ ಲಿಸ್ಟ್, ಇಲ್ಲಿ ಇದೆ ನೋಡಿ. ಇಬ್ಬನ್ ಬತೂತಾ ಯಾವ್ದು ಬರ್ದಿದ್ದಾನೆ, ಬಾಬರ್ ಯಾವ್ದು ಬರ್ದಿದ್ದಾನೆ, ಸುರ್ದಾಸ್ ಏನ್ ಬರ್ದಿದ್ದಾನೆ, ಓಕೆ, ಮತ್ತೆ ಇರ್ಫಾನ್ ಹಬೀಬ್ ಏನ್ ಬರ್ದಿದ್ದಾನೆ, ಇದೆಲ್ಲ ಒಂದ್ಸಲ ನೋಡ್ಕೊಳ್ಳಿ ಸ್ನೇಹಿತರೆ, ವೆರಿ ಇಂಪಾರ್ಟೆಂಟ್. ಒಂದಷ್ಟು ಇಂಪಾರ್ಟೆಂಟ್ ಬುಕ್ಸ್ ನ ಲಿಸ್ಟ್ ಕೊಟ್ಟಿದ್ದೀನಿ. ಓಕೆ, ನೋಡಿ ಹೆಂಗಿದೆ ಕ್ವಶನ್ಸ್ ಹೆಂಗಿದೆ ಅಂತ ನೀವು ಡೀಟೇಲ್ ಸ್ಟಡಿ ಮಾಡ್ಬೇಕಾಗತ್ತೆ. ಇದು ಕೊಟ್ಟ ತಕ್ಷಣ ಇಷ್ಟೇ ಓದ್ಕೊಂಡ್ರಾಗಲ್ಲ ನೀವು. ನೋಡಿ, ಯಾವ್ದಾದ್ರು previous year question paper study ಮಾಡ್ಬೇಕು, ಇಷ್ಟು ಓದ್ಕೊಂಡ್ರಾಗಲ್ಲ. You have to study. ಇದು ಬಿಟ್ಟು ಇನ್ಯಾವ ಪುಸ್ತಕಗಳಿದೆ, ಇನ್ ಯಾರ್ಯಾರು ಏನು ಪುಸ್ತಕ ಬರ್ದಿದ್ದಾರೆ ಅದ್ರ ಬಗ್ಗೆನೆ ಓಕೆ ನೋಡ್ಕೋಬೇಕಾಗತ್ತೆ. ಲಿಸ್ಟ್ ಕೊಟ್ಟು ನೋಡ್ಕೊ. Fine, shall we move to next question ಸ್ನೇಹಿತರೆ? ಬನ್ನಿ, ಇದು ನೋಡಿ, ಇದು ಸಿಂಪಲ್ ಕ್ವಶನ್ ಇಲ್ಲಿ ಕನ್ನಡದಲ್ಲಿ ನೋಡಿ. ಕಾಳಿದಾಸ ಶಾಕುಂತಲವನ್ನು ಭಾಷಾಂತರಿಸಿದ ಕಂಪನಿ ಅಧಿಕಾರಿ ಯಾರು? ಯಾರು ಕಾಳಿದಾಸವನ್ನ ಇಂಗ್ಲಿಷ್ಗೆ ಪ್ರಥಮ ಬಾರಿಗೆ ಭಾಷಾಂತರಿಸಿದ್ದು ಇಂಗ್ಲಿಷ್ಗೆ ಸಂಸ್ಕೃತದಿಂದ ಯಾರು? ವಿಲಿಯಮ್ಸ್ ಜೋನ್ಸ್, ವಿಲಿಯಂ ಜೋನ್ಸ್ ಸಾವಿರದ ಏಳ್ನೂರ ಎಂಬತ್ತೊಂಬತ್ತರಲ್ಲಿ.
ಸಾವಿರದ ಏಳ್ನೂರ ಎಂಬತ್ತೊಂಬತ್ತರಲ್ಲಿ. ಫೈನ್, ಓಕೆ, ನೆಕ್ಸ್ಟ್ ಬರ್ತೇನೆ. ಯಾವ ಘಟನೆಯ ತರುವಾಯ ಗಾಂಧೀಜಿಯವರು ಅಸಹಕಾರ ಚಳುವಳಿಯನ್ನ ಒಂದ್ ಸೆಕೆಂಡ್ ತಕ್ಷಣವೇ ನಿಲ್ಲಿಸಿದರು? ಇದು ಸಿಂಪಲ್ ಕ್ವಶನ್. ಬಟ್ ಇಲ್ಲಿ ಆಲಿಪುರ್ ಬಾಂಬಿನ ಸಂಚು ಇದು ಬಗ್ಗೆ ಗೊತ್ತಿರಬೇಕು. ಅಲಿಪುರ್ ಬಾಂಬ್ ಕಾನ್ಸ್ಪಿರನ್ಸಿ ಕೇಸ್ ಏನದು ಹೇಳ್ತೀರಾ? ಇದು ಗೊತ್ತಿದೆ ನಿಮ್ಗೆ, ಚೌರಿ ಚೌರ ಘಟನೆ ಅಂತ ಕಣ್ಣು ಮುಚ್ಕೊಂಡು ಟಿಕ್ ಹಾಕ್ತೀರಾ ಅಲ್ವಾ? ನೈನ್ಟೀನ್ ಟ್ವೆಂಟಿ ಅಸಹಕಾರ ಚಳವಳಿ ಸ್ಟಾರ್ಟ್ ಆಗುತ್ತೆ. ಚೌರಿ ಚೌರ ಅಲ್ಲಿ ಪೊಲೀಸ್ ಸ್ಟೇಷನ್ ಗಲಾಟೆ ನಡೆಯುತ್ತೆ. Yes, this is easy question. But Chittagong conspiracy ಸಂಚು ಏನು, ಕಕೋರಿ ಸಂಚು ಏನು, ಇದೇನ್ ಹೇಳುತ್ತೆ ಹೇಳ್ತೀರಾ? ಯಾರು ಇದ್ರಲ್ಲಿ ಪ್ರಮುಖವಾಗಿ ಭಾಗವಹಿಸಿದ್ದು ಕೇಳಿದಾನೆ ಎಕ್ಸಾಮ್ ಇದು ಕೂಡ. ಯಾವ್ದಕ್ಕೆ ಸಂಬಂಧ ಇದನ್ನ ಹೊಂದಿಸಿ ಬರೀ ರೀತಿ ಕೊಟ್ಟಿದ್ದಾನೆ ಸ್ನೇಹಿತರೆ. ಪ್ರೀವಿಯಸ್ ಕ್ವಶನ್ಸ್ ತೆಗೆದು ನೋಡಿದ್ರೆ ಕೇಳ್ತಾನೆ, ಹೇಳ್ತೀರಾ? ಅಲಿಪೋರ್ ಬಾಂಬ್ ಕಾನ್ಸ್ಪಿರಸಿ ನೋಡಿ, ಇದು ಅಲಿಪೋರ್ ಬಾಂಬ್ ಕಾನ್ಸ್ಪಿರಸಿ ಅಂತಕ್ಕಂಥದ್ದು ಇದೆಯಲ್ಲ, ಇದು ಅಲಿಪೋರದಲ್ಲಿ ಏನು ಆ ಈ ನೈನ್ಟೀನ್ not five ಏನು ಬಂಗಾಳದ ವಿಭಜನೆ ಆಗುತ್ತೆ ಸ್ನೇಹಿತರೆ, ಬಂಗಾಳ ವಿಭಜನೆ ಅದನ್ನ ವಿರೋಧಿಸ್ತಕ್ಕಂಥದ್ದು. ಓಕೆ, ಅವಾಗ ಅನುಶೀಲನ ಸಮಿತಿ ಬರುತ್ತೆ. ಓಕೆ, ಇದನ್ನ ವಿರೋಧ, ಯಾಕಂದ್ರೆ ಅವರು ಒಡೆದು ಆಳುವ ನೀತಿ ಆಸ್ ಪರ್ ಬ್ರಿಟಿಷ್ ಏನಿದೆ ನಿಮ್ಗೆ ಗೊತ್ತೇ ಇದೆ. ಸೊ ಅವಾಗ ಬ್ರಿಟಿಷ್ ಅಧಿಕಾರ ಮೇಲೆ ಬಾಂಬ್ ಹಾಕ್ತಕ್ಕಂಥದ್ದು ವೆರಿ ಇಂಪಾರ್ಟೆಂಟ್ ಇದು. ಅರವಿಂದ ಘೋಷ್ ಮತ್ತು ಇತರರು ಇದನ್ನ ಬಾಂಬ್ ಪಿತೂರಿ ಮಾಡ್ತಕ್ಕಂಥದ್ದು. ಇದನ್ನ ನಾವು ಮುರಾರಿ ಫುಕರ್ ಅಥವಾ ಮಾಣಿಕೋಲ್ಟ್ಲಾ ಬಾಂಬ್ ಪಿತೂರಿ ಅಂತ ಕೂಡ ಕರಿತೀವಿ. ಬ್ರಿಟಿಷ್ ಮ್ಯಾಜಿಸ್ಟ್ರೇಟ್ ಡಾಗ್ಲೋಸ್ ಕಿಂಗ್ಸ್ ಫೋರ್ಡ್ ಮೇಲೆ ನಡೆದ ಹತ್ಯೆಯ ಪ್ರಯತ್ನ ಇದು ಅಲಿಪೋರ್ ಪಿತೂರಿ ಪ್ರಕರಣ ಅಂತ ಕರಿತೀವಿ. ವೆರಿ ಇಂಪಾರ್ಟೆಂಟ್ ಇದು. ಓಕೆ, ಒಂದು. ಇನ್ನು ನಾನ್ ಕೋ ಕೋಪರೇಷನ್ ಬಗ್ಗೆ ಚೌರಿ ಚೌರ ಅದು ಗೊತ್ತಿರುತ್ತೆ ನಿಮಗೆ, ಸಿಂಪಲ್ ಕ್ವಶನ್ ಅದು. ಕಕೋರಿ ರೈಲು ದೂರ, ಕಕೋರಿ ಕಾನ್ಸ್ಪಿರಸಿ ಅಂದ್ರೆ ರೈಲು, ಕಕೋರಿ ರೈಲಲ್ಲಿ ದರೋಡೆ ಮಾಡ್ತಕ್ಕಂಥದ್ದು. ದರೋಡೆ ಹಳ್ಳಿಯಲ್ಲಿ ನಡೆದ, ಕಕೋರಿ ಅನ್ನೋ ಹಳ್ಳಿಯಲ್ಲಿ ನಡೆದ ರೈಲಿನ ದರೋಡೆ ಇದು, ಹಣವನ್ನ ಕದೀತಕ್ಕಂಥದ್ದು. ಅಲ್ಲಿ ದುಡ್ಡು ಸಾಗಿಸ್ತಾ ಇರ್ತಾರೆ ಬ್ರಿಟಿಷರು ಅಂತ ಹೇಳಿ. ಖಜಾನ ಲೂಟಿ ಬೇಕಲ್ಲ, ಶಸ್ತ್ರಾಸ್ತ್ರ ಮತ್ತೆ ಆರ್ಗನೈಸ್ ಮಾಡಕ್ಕೆ, ಬ್ರಿಟಿಷರ ವಿರುದ್ಧ ಹೋರಾಡಕ್ಕೆ ಒಂದು. ಓಕೆ, ಇನ್ನು ಚಿತ್ತಗಾಂಗ್ ಆಗಿರ್ಬೋದು. ಓಕೆ, ವೆರಿ ಇಂಪಾರ್ಟೆಂಟ್ ಅದು. ಚಿತ್ತಗಾಂಗು ಆರ್ಮೊರಿ ರೈಡ್ ಅಂತ ಕರಿತೀವಿ. ಅಂದ್ರೆ ಹಣ್ಣು ವಸ್ ಅಂದ್ರೆ ಶಸ್ತ್ರಾಸ್ತ್ರಗಳಿಟ್ಟಿರ್ತಕ್ಕಂಥ ಇದ್ರ ಮೇಲೆ ದಾಳಿ ಮಾಡ್ತಕ್ಕಂಥದ್ದು, ಅದನ್ನ ಕದಿಕೋಸ್ಕರ. ಯಾರ್ಯಾರು ಲೀಡರ್ಶಿಪ್ ಇರ್ತಾರೆ? ಸೂರ್ಯಸೇನ್ ಚಿತ್ತಗಾಂಗ್ ಆರ್ಮೊರಿ ಮೇಲೆ, ಮತ್ತೆ ಮಯನ್ ಸಿಂಗ್, ಮತ್ತೆ ಬರಿಸಾಲ್, ಅಂಬಿಕಾ ಚಕ್ರವರ್ತಿ, ಲೋಕನಾಥ್ ಬಾಲ್. ನೋಡಿ ಬೇರೆ ಬೇರೆ ಕೊಟ್ಟು, ಇದೊಂದೇ ಅಲ್ಲ. ಕಕೋರಿ ಕಾನ್ಸ್ಪಿರೆನ್ಸಿ ಯಾರು ಇರ್ತಾರೆ? ರಾಮ್ ಪ್ರಸಾದ್ ಬಿಸ್ಮಿಲ್. ಓಕೆ, ಆ ಟ್ರೈನ್ ನ ಒಂದು ಆ ಇದ್ರಲ್ಲಿ ದುಡ್ಡು ಕದಿಯೋದಲ್ಲಿ ರಾಜೇಂದ್ರ ಲಹರಿ ಲಹಿರಿ ಮತ್ತೆ ರೋಷನ್ ಸಿಂಗ್, ಅಶ್ಫಾಕುಲ್ಲಾ ಖಾನ್ ಫಸ್ಟ್ ಮುಸ್ಲಿಂ, ಇವ್ರನ್ನೆಲ್ಲ ಹ್ಯಾಂಗ್ ಮಾಡ್ತಾರೆ. ಓಕೆ, ಅದೇ ತರ ಲಾಹೋರ್ದು ಮತ್ತೆ Ghadar movement, Delhi conspiracy, okay, Nasik conspiracy, ಈ ತರ ವೆರಿ ಇಂಪಾರ್ಟೆಂಟ್ ರೆವಲ್ಯೂಷನರಿ ಆಕ್ಟ್ ಅಂತ ಕರಿತೀವಿ, ಕ್ರಾಂತಿಕಾರಿಗಳ ಒಂದು ಇದು, ಇವೆಲ್ಲ ವೆರಿ ಇಂಪಾರ್ಟೆಂಟ್ ಸ್ನೇಹಿತರೆ. ಎಕ್ಸಾಮ್ ಅಲ್ಲಿ ನಿಮಗೆ ಇದೇನು ಅಂತ ಒಂದ್ ಕಡೆ, ಇನ್ನೊಂದ್ ಕಡೆ ಇದ್ರಲ್ಲಿ ಯಾರ್ಯಾರು ಭಾಗವಹಿಸಿದ್ರು ಅಂತ ನೋಡಿ, ಡಿಫಿಕಲ್ಟಿ ಮಾಡ್ಬೇಕಂದ್ರೆ ಹಿಂಗೆ ಬರುತ್ತೆ ಕ್ವಶನ್ಸ್. ಇದ್ರಲ್ಲಿ ಯಾರ್ಯಾರು ಭಾಗವಹಿಸಿದ್ರು ಅನ್ನೋದು ಕೂಡ ಇಲ್ಲೆಲ್ಲ ಲಿಸ್ಟ್ ಕೊಟ್ಟಿದ್ದೀನಿ ನಾನು. ಇವೆಲ್ಲ ನಿಮ್ಗೆ extra important points important points ಕೊಡ್ತಾ ಇದ್ದೀನಿ ಸ್ನೇಹಿತರೆ, ತ್ರೀ ಸಿಕ್ಸ್ಟಿ ಡಿಗ್ರಿ ಪಾಯಿಂಟ್ ತಿಳ್ಕೊಂಡಿರ್ಲಿ ಅಂತ ಹೇಳಿ. ಓಕೆ, ಇವೆಲ್ಲ ನಿಮ್ಗೆ ಎಕ್ಸಾಮ್ಸ್ ಹೆಲ್ಪ್ ಆಗುತ್ತೆ, ನೋಟ್ ಮಾಡಿ ಇಟ್ಕೊಳ್ಳಿ.
Okay, shall we move to next question? ಇಲ್ಲೆಲ್ಲ ಇದೆ ನೋಡಿ, ಗದ್ದರ್ ಮೂವ್ಮೆಂಟ್ ನಿಮ್ಗೆ ಗೊತ್ತಿದೆ, ಮೊನ್ನೆ ಕೇಳಿದೆ ಎಕ್ಸಾಮ್ ಅಲ್ಲಿ, ಇತ್ತೀಚೆಗೆ ಈ ವರ್ಷನ kpsc ಎಲ್ಲ ಕೇಳಿದ್ದ ಗದ್ದರ್ ಮೂವ್ಮೆಂಟ್ ಯಾರ್ಯಾರಿದ್ದಾರೆ ಅದ್ರಲ್ಲಿ ಅಂತ. ಯಾರ್ಯಾರು? ಬಾಬಾ ಶೋಹನ್ ಸಿಂಗ್ ಬಕಾನಾ, ಲಾಲ್ ಹರಿದ್ ಹರ್ದಾಳ್, ಪಂಡಿತ್ ಕಾಶಿರಾಮ್, ಓಕೆ ಅಂಡ್ ಮತ್ತೆ ಇನ್ಯಾರು ಇದ್ರು ಅದರಲ್ಲಿ, ಇಲ್ಲೆಲ್ಲ ಇದೆ ನೋಡ್ಕೊಳ್ಳಿ, ವೆರಿ ಇಂಪಾರ್ಟೆಂಟ್ ಇದು. ನೆಕ್ಸ್ಟ್ ಬರ್ತೀನಿ. ಓ ಇಲ್ಲಿಗೆ ಎಂಡ್ ಮಾಡೋಣ. ಇನ್ನು ಕ್ವಶನ್ಸ್ ಇದೆ, ಈ ಕ್ವಶನ್ಸ್ ಹೋಮ್ವರ್ಕ್ ಅಂತ ತಗೊಳ್ಳಿ, ನೀವು ಹೋಮ್ವರ್ಕ್ ಅಂದ್ಕೊಳ್ಳಿ. ಈ ಕ್ವಶನ್ ಆನ್ಸರ್ ಮಾಡಿ, ಸಿಂಪಲ್ ಕ್ವಶನ್ ಇದು. ಶಿವಾಜಿಯನ್ನು ಶಿಕ್ಷಿಸಲು ಬಿಜಾಪುರದ ಸುಲ್ತಾನರು ಕಳಿಸಲ್ಪಟ್ಟ ಸೇನಾನಿ ಯಾರು? ಯಾರು ಹೇಳ್ತೀರಾ? ನಿಮ್ಮ ನಾಲ್ಕು ಸಿಂಪಲ್ ಕ್ವಶನ್ ಆನ್ಸರ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋ ಪುನಃ ಸಿಗ್ತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಮಾಡ್ಕೊಳ್ಳಿ ಸ್ನೇಹಿತರೆ. ನೋಡಿ, ಪ್ಲೇ ಲಿಸ್ಟ್ ಲಿಂಕ್ ಕೊಟ್ಬಿಟ್ಟಿರ್ತೀನಿ. ಇದೇ ಒಂದು ಇದೇ ರೀತಿ ಇಂಪಾರ್ಟೆಂಟ್ ಕ್ವಶನ್ಸ್ಗಳು ಡೀಟೇಲ್ ಆಗಿ ಡಿಸ್ಕಸ್ ಮಾಡಿರ್ತಕ್ಕಂಥ play list link description box ಅಲ್ಲಿ ಇದೆ. ಹಂಡ್ರೆಡ್ ಪ್ಲಸ್ ವಿಡಿಯೋ ಸಿಗುತ್ತೆ ನಿಮಗೆ. ನಮ್ಮ ಟೆಲಿಗ್ರಾಮ್, Instagram ಫಾಲೋ ಮಾಡಿಲ್ಲ ಮಾಡ್ಕೊಳ್ಳಿ, ಅಲ್ಲೂ ಕೂಡ ನಾವು ಲಿಂಕ್ಸ್ಗಳನ್ನ ಶೇರ್ ಮಾಡ್ತೀವಿ. ಓಕೆ, ನೆಕ್ಸ್ಟ್ ವಿಡಿಯೋ ಪುನಃ ಸಿಗ್ತೀನಿ. Any doubts before ending the session comment section comment ಮಾಡಿ. And this is a homework for you. Next video ಪುನಃ ಸಿಗ್ತೀನಿ. ನಮಸ್ಕಾರ, ಧನ್ಯವಾದಗಳು ಸ್ನೇಹಿತರೆ.